ವೀಕ್ಷಕರೇ, ಬಿಗ್ ಬಾಸ್ ಗೆದ್ದ ಗಿಲ್ಲಿಯ ಮೇಲೆ ಮತ್ತೊಂದು ದೊಡ್ಡ ಆರೋಪ. ಹೌದು ವೀಕ್ಷಕರೇ, ನಲ್ಲಿ ಮೂಳೆ ಸ್ಟಾರ್ ಆದಂತಹ ಗಿಲ್ಲಿ ನಟ ಇದೀಗ ಮತ್ತೊಂದು ಹೊಸ ದಾಖಲೆಯ ಕೇಸ್ ಶುರುವಾಗಿದೆ. ಹೌದು, ಗಿಲ್ಲಿ ನಟ ಅವರು ನಟಿಸಿರುವಂತಹ ಒಂದು ಚಿತ್ರದ ನಿರ್ಮಾಪಕರು ಸೊ ಈಗ ಗಿಲ್ಲಿಯ ಮೇಲೆ ಒಂದು ದೂರನ್ನು ನೀಡಿದ್ದಾರೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಯಾವ ಚಿತ್ರ, ಸೊ ಗಿಲ್ಲಿ ಅವರ ಮೇಲೆ ಏನಕ್ಕಾಗಿ ದೂರನ್ನು ನೀಡಿದ್ದಾರೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಪಕ್ಕದ ಬೆಲ್ ಐಕಾನ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಸೊ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಒಂದು ಚಿತ್ರದಲ್ಲಿ ಅಂದರೆ ಒಂದು ಮೂವಿಯಲ್ಲಿ ಆ್ಯಕ್ಟ್ ಕೂಡ ಮಾಡಿದರು. ಅದು ಕೂಡ ಸರ್ಕಾರಿ ಶಾಲೆ ಹೆಚ್ ಏಟ್ ಅನ್ನೋ ಒಂದು ಚಿತ್ರದಲ್ಲಿ ಆ ಒಂದು ಪಾತ್ರನೂ ಕೂಡ ಮಾಡಿದರು. ಇಲ್ಲಿ ಈಗ ಏನಾಗಿದೆ, ಸೊ ಬಿಗ್ ಬಾಸ್ ಗೆದ್ದ ಮೇಲೆ ಗಿಲ್ಲಿ ನಟವರು ತುಂಬ ಅಂದರೆ ತುಂಬ ಬ್ಯುಸಿ ಆಗಿದ್ದಾರೆ. ಯಾವುದೇ ರೀತಿಯ ಸಿನಿಮಾ ಪ್ರಮೋಷನ್ಸ್ ಆಗಲಿ ಇನ್ನಿತರ ಯಾವುದೇ ಕೆಲಸಕ್ಕೂ ಹೋಗ್ತಾ ಇಲ್ಲ. ಬಟ್ ಆದರೆ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೆಲೆಬ್ರಿಟಿಗಳನ್ನ ಮೀಟ್ ಮಾಡೋದಾಗಿರಲಿ, ಇನ್ನೊಂಥರ ಒಂದು ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಭೇಟಿ ಕೊಡೋದಾಗಿರಲಿ, ಆ ರೀತಿಯ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಬಿಗ್ ಬಾಸ್ ಗೆದ್ದ ಮೇಲೆ ಸ್ವಲ್ಪ ಬ್ಯುಸಿ ಆಗೋದು ಕಾಮನ್ನೇ. ಅದೇ ರೀತಿ ಸ್ವಲ್ಪ ಗಿಲ್ಲಿ ಅವರು ಜಾಸ್ತಿ ಬ್ಯುಸಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ ಗೆದ್ದ ಮೇಲೆ ಗಿಲ್ಲಿ ಅವರನ್ನು ಗುರುತಿಸೋರು ಹತ್ತರಿಂದ ಐವತ್ತು ಪರ್ಸೆಂಟ್ಗೆ ಜಾಸ್ತಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಇವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅಷ್ಟೊಂದು ಗುರುತು ಆಗ್ತಾ ಇರಲಿಲ್ಲ. ಎಲ್ಲಾದರೂ ಒಂದು ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ನ ಗುರುತಿಸ್ತಾ ಇದ್ರು. ಬಟ್ ಇದೀಗ ಬಿಗ್ ಬಾಸ್ ಗೆದ್ದ ಮೇಲೆ ಐವತ್ತು ಪರ್ಸೆಂಟ್ಗೂ ಐವತ್ತು ಪರ್ಸೆಂಟ್ ಫ್ಯಾನ್ಸ್ಗಳು ಈಗ ಗುರುತಿಸ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಸೊ ಇದೀಗ ಎಲ್ಲೆಲ್ಲೂ ಗಿಲ್ಲಿದೆ ಹವಾ ಅಂತಲೂ ಕೂಡ ಹೇಳ್ಬೋದು. ಗಿಲ್ಲಿ ಅನ್ನೋ ಸೌಂಡ್ ಅಟ್ರಾಕ್ಟ್ ಜಾತ್ರೆ ಮಹೋತ್ಸವ ಆಗಿರಲಿ, ಮದುವೆ ಮನೆ ಆಗಿರಲಿ, ಗಿಲ್ಲಿ ಬಗ್ಗೆ ಮಾತಾಡೋರೇ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ಬಿಗ್ ಬಾಸ್ ಆಟ. ಆದರೆ ವ್ಯಕ್ತಿತ್ವ ಆಟ ಹೊರ ಪ್ರಪಂಚದಲ್ಲಿ ನಡೆಯೋದಿಲ್ಲ ಅನ್ನೋದು ಗಿಲ್ಲಿಗೆ ಗೊತ್ತು ಗೊತ್ತಿಲ್ವೋ ಗೊತ್ತಿಲ್ಲ. ಯಾಕಂದರೆ ಗಿಲ್ಲಿ ಮೇಲೆ ಈಗ ದೊಡ್ಡ ಆರೋಪವೊಂದು ಕೇಳಿ ಬಂದಿದೆ. ಹೌದು ವೀಕ್ಷಕರೇ, ಈಗಾಗಲೇ ಬಿಗ್ ಬಾಸ್ ಶೋ ಮುಗಿದಿದೆ. ಈಗ ಏನಿದ್ರು ಬಿಗ್ ಬಾಸ್ ಗೆದ್ದ ಗಿಲ್ಲಿದೆ ಹವಾ ನಡೀತಿದೆ ಅಂತಲೂ ಕೂಡ ಹೇಳ್ಬೋದು. ವ್ಯಕ್ತಿತ್ವ ಆಟ ಆಡಿ ಗೆದ್ದು ಬಂದ ನಲ್ಲಿ ಮೂಳೆ ಸ್ಟಾರ್ ಅಂತ ಅಂದರೆ ಅದು ಗಿಲ್ಲಿಯವರೇ ಅಂತಲೂ ಕೂಡ ಹೇಳ್ಬೋದು. ಖಾಸಗಿ ಕಾರ್ಯಕ್ರಮಗಳನ್ನು ಭೇಟಿ ಜೊತೆಗೆ ಒಂದಿಷ್ಟು ದುಡ್ಡು ಕೂಡ ಮಾಡ್ಕೊಬೇಡೋಣ ಅಂತ ಹೇಳಿ ಸೊ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೂ ಗೆಸ್ಟ್ ಆಗಿ ಹೋಗ್ತಾ ಇದ್ದಾರೆ ಗಿಲ್ಲಿ. ಯಾಕಂದರೆ ಗಿಲ್ಲಿಗೆ ಈಗೆಲ್ಲ ಎಲ್ಲ ಕಡೆ ಬೇಡಿಕೆ ಕೂಡ ಹೆಚ್ಚಾಗಿದೆ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ ಗೆಲುವು ಗಿಲ್ಲಿಗೆ ದೊಡ್ಡ ಸಂಖ್ಯೆ ಅಭಿಮಾನಗಳನ್ನು ನೀಡಿದೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಅದರ ಜೊತೆಗೆ ಹಲವು ಹೊಸ ಅವಕಾಶಗಳು ಸಹ. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋ ಭರದಲ್ಲಿ ಗಿಲ್ಲಿ ತನ್ನ ನಂಬಿ ಬಂಡವಾಳ ಹೂಡಿದ ನಿರ್ಮಾಪಕರನ್ನೇ ಮರ್ತಿದ್ದಾನಂತೆ. ಯಾಕಂದರೆ ಗಿಲ್ಲಿ ನಟ ವಿರುದ್ಧ ನಿರ್ಮಾಪಕ ತೇಜಸ್ವಿ ಎಸ್ ಕರ್ನಾಟಕ ಚಲನಚಿತ್ರ ವಾಣಿ ಮಂಡಳಿಗೆ ದೂರು ನೀಡಿದ್ದಾರೆ. ಹೌದು ವೀಕ್ಷಕರೇ, ಗಿಲ್ಲಿ ನಟ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಅದು ಕೂಡ ಸರ್ಕಾರಿ ಶಾಲೆ ಹೆಚ್ ಏಟ್ ಅನ್ನೋ ಸಿನಿಮಾದಲ್ಲಿ. ಇದೀಗ ಸಿನಿಮಾ ಬಿಡುಗಡೆ ಆಗಿದೆ. ಈ ಸಿನಿಮಾ ಪ್ರಚಾರಕ್ಕೆ ಗಿಲ್ಲಿ ಬರ್ತಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಗಿಲ್ಲಿ ಸಂಭಾವನೆ ಪಡೆದು ಸಿನಿಮಾದಲ್ಲಿ ನಟಿಸಿದ್ದಾದರೆ, ಆದರೆ ಸಿನಿಮಾ ಪ್ರಚಾರ ಮಾಡಿ ಚಿತ್ರವನ್ನು ಗೆಲ್ಲಿಸಲು ಗಿಲ್ಲಿಯೇ ಬರುತ್ತಿಲ್ಲ ಎಂದು ನಿರ್ಮಾಪಕರು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ವೀಕ್ಷಕರೇ, ನಲ್ಲಿ ಮೂಳೆ ಸ್ಟಾರ್ ಗಿಲ್ಲಿ ನಟ kannada ಚಿತ್ರರಂಗದ ಸ್ಟಾರ್ಗಳನ್ನು ಭೇಟಿ ಮಾಡಲು ಬ್ಯುಸಿ ಆಗ್ತಾ ಇದ್ದಾರೆ. ಸುದೀಪಣ್ಣ, ಶಿವಣ್ಣ, ದುನಿಯಾ ವಿಜಯ್ ಹೀಗೆ ಹೀರೋಗಳ ಮನೆ ಮನೆಗೆ ಭೇಟಿ ಮಾಡೋರಲ್ಲಿ ಗಿಲ್ಲಿ ತನ್ನ ಮೇಲೆ ಬಂಡವಾಳ ಹೂಡಿ ಸಿನಿಮಾ ಮಾಡಿರೋ ನಿರ್ಮಾಪಕರನ್ನೇ ಮರ್ತಿದ್ದಾನೆ. ಒಟ್ಟಿನಲ್ಲಿ ಗಿಲ್ಲಿ ಈಗ ಸ್ಯಾಂಡಲ್ವುಡ್ ಹಾಟ್ ಟಾಪಿಕ್ ಅಂತ ನಿಜ ಅಂತಲೂ ಕೂಡ ಹೇಳ್ಬೋದು ವೀಕ್ಷಕರೇ. ಹೌದು, ಈಗ ಗಿಲ್ಲಿ ಮೇಲೆ ಮತ್ತೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಟ್ಯಾಟೋ ಕುಮಾರಣ್ಣ ಅನ್ನೋರು ಸೊ ಆಲ್ರೆಡಿ ಗಿಲ್ಲಿಯ ಮೇಲೆ ಒಂದು ಆರೋಪ ಕೂಡ ಮಾಡಿದರು. ಸೊ ಅಭಿಮಾನ ಇರಬೇಕು, ಸೊ ಫ್ಯಾನ್ಸ್ಗಳನ್ನೇ ಮರೆತು ಬಿಟ್ಟಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಮಾಡಿದರು. ಈಗ ಅದರ ಬೆನ್ನಲ್ಲೇ ಗಿಲ್ಲಿ ನಟ ಅವರು ನಟಿಸಿರುವಂತಹ ಸರ್ಕಾರಿ ಶಾಲೆ ಹೆಚ್ ಏಟ್ ಅನ್ನೋ ಒಂದು ಚಿತ್ರದ ಮಾಲೀಕರಾಗಿರುವ ಅಂದರೆ ನಿರ್ಮಾಪಕರಾಗಿರುವ ತೇಜಸ್ವಿನಿ ಎಸ್ ಕರ್ನಾಟಕ ಚಲನಚಿತ್ರ ವಾಣಿ ಮಂಡಳಿಗೆ ಇವರು ದೂರನ್ನು ನೀಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಈಗ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಗಿಲ್ಲಿ ಅವರು ಈ ಒಂದು ಚಿತ್ರದಲ್ಲಿ ನಟಿಸಿದರು. ಆಲ್ರೆಡಿ ಈಗ ಅದರ ಅಮೌಂಟ್ ಗಿಮೌಂಟ್ ಎಲ್ಲ ತೊಗೊಂಡಿದ್ದಾರೆ. ಬಟ್ ಆದರೆ ಬಿಗ್ ಬಾಸ್ ವಿನ್ನರ್ ಆದಮೇಲೆ ಆ ಒಂದು ಚಿತ್ರದ ಕಡೆ ಇವರು ಬರ್ತಾ ಇಲ್ಲ, ಯಾವುದೇ ಒಂದು ಪ್ರಮೋಷನ್ ಕೂಡ ಬರ್ತಾ ಇಲ್ಲ ಅಂತ ಹೇಳಿ ಈಗ ಒಂದು ವಾಣಿಜ್ಯ ಮಂಡಳಿಗೆ ದೂರು ಕೂಡ ನೀಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇದೀಗ ಗಿಲ್ಲಿಯ ಮೇಲೆ ಮತ್ತೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೌದು, ಗಿಲ್ಲಿಯವರು ನಿಮ್ಮ ಪ್ರಕಾರ ಮಾಡಿದ್ದು ಸರಿ ಇದೆಯಾ ತಪ್ಪಿದೆಯಾ? ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು. ಹೌದು, ಬಿಗ್ ಬಾಸ್ ವಿನ್ನರ್ ಆದಮೇಲೆ ಗಿಲ್ಲಿಯವರು ಎಲ್ಲೂ ಕೂಡ ಯಾರ ಕೈಗೂ ಕೂಡ ಸಿಗ್ತಾ ಇಲ್ಲ, ಅಷ್ಟು ಬ್ಯುಸಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ ಹೋಗಿಂತ ಮುಂಚೆ ನಟಿಸಿರುವಂಥ ಚಿತ್ರದ ಒಂದು ಯಶಸ್ವಿಗೆ ನಿಲ್ಲಬೇಕಾಗಿತ್ತು. ಬಟ್ ಆದರೆ ಗಿಲ್ಲಿ ಅವರು ಸೆಲೆಬ್ರಿಟಿ ಮನೆಗಳಾಗಿರಲಿ ಇನ್ನಿತರ ಪ್ರಮೋಷನ್ಗಳಿಗೆ ಹೋಗ್ತಾ ಇದ್ದಾರೆ. ಬಟ್ ಆದರೆ ಅವರು ಮುಂಚಿತವಾಗಿ ನಡೆದು ಬಂದಂತಹ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ, ಆಲ್ರೆಡಿ ಅದರಲ್ಲೊಂದು ಪಾತ್ರ ಕೂಡ ಮಾಡಿದ್ದಾರೆ. ಆ ಪಾತ್ರದಲ್ಲಿ ಈಗ ಒಂದು ಪ್ರಚಾರಕ್ಕೆ ಬರ್ತಾ ಇಲ್ಲ ಅಂದರೆ ಅದೊಂದು ಸಿನಿಮಾ ನಿರ್ಮಾಪಕರಿಗೆ ದೊಡ್ಡ ಹೊಡೆತ ಅಂತಲೂ ಕೂಡ ಹೇಳ್ಬೋದು. ಬಟ್ ಆದರೆ ಗಿಲ್ಲಿ ಅವರು ಈ ಕಡೆ ಸ್ವಲ್ಪ ಗಮನ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಕಾರಣಕ್ಕೆ ಇಲ್ಲಿ ಗಿಲ್ಲಿಯವರು ಬಂದಿಲ್ಲ ಅಂತ ಹೇಳಿ ಅವರ ಮೇಲೆ ಆರೋಪ ಕೂಡ ಮಾಡಿದ್ದಾರೆ. ಫ್ರೆಂಡ್ಸ್, ಇವತ್ತಿನ ಒಂದು ಅಪ್ಡೇಟ್ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟಲ್ಲಿ. ಬಾಯ್.